ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಈ ಘಟನೆ ಸರ್ ಎಂ ವಿಶ್ವೇಶ್ವರಯ್ಯನವರ ಸ್ವಾಭಿಮಾನ ಹಾಗೂ ಬುದ್ಧಿವಂತಿಕೆಗೆ ಒಂದು ನಿದರ್ಶನ. ಮೈಸೂರು ದಸರಾ ವಿಶ್ವವಿಖ್ಯಾತವಾದದ್ದು. ನವರಾತ್ರಿಗಳು ಸಂಭ್ರಮದಿಂದ ಕೂಡಿರುವಂತಹವು. ದೀಪಾಲಂಕಾರ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿಶೇಷ ದರ್ಬಾರು, ಜಂಬೂ ಸವಾರಿ ಹಾಗೂ ಬನ್ನಿ ಮಂಟಪದ ಸಂಭ್ರಮಗಳು ಮನಸ್ಸನ್ನು ಮುದಗೊಳಿಸ್ತವೆ. ಈ ಕಾರ್ಯಕ್ರಮಗಳು ಎಷ್ಟೋ ವರ್ಷಗಳಿಂದ ನಡೆದು ಬಂದಿವೆ. ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ನವರಾತ್ರಿ ಸಂದರ್ಭಗಳಲ್ಲಿ ವಿಜಯದಶಮಿಯ ಹಿಂದಿನ ದಿನ ಅಂದರೆ ಮಹಾನವಮಿಯ ದಿನ ಯುರೋಪಿಯನ್ ದರ್ಬಾರು ನಡೀತಾ ಇತ್ತು. ಅದೊಂದು ವಿಶೇಷ ದರ್ಬಾರು. ಅಂದು ದರ್ಬಾರ್ ಹಾಲ್ನಲ್ಲಿ ಹಾಸಿದ್ದ ವರ್ಣರಂಜಿತ ರತ್ನಗಂಬಳಿಗಳನ್ನು ತೆಗೆದು ಮುಂದೆ ಸಾಲಾಗಿ ಕುರ್ಚಿಗಳನ್ನು ಜೋಡಿಸಲಾಗ್ತಾ ಇತ್ತು. ಇದು ಕೇವಲ ಯುರೋಪಿಯನ್ ಅತಿಥಿಗಳಿಗಾಗಿ. ಉಳಿದ ಮಹಾಜನವೆಲ್ಲ ರತ್ನಗಂಬಳಿಯ ಮೇಲೆ ಕೂತ್ಕೊಳ್ತಿದ್ದು. ಈ ಪದ್ಧತಿ ಅನೇಕ ವರ್ಷಗಳಿಂದ ನಡೆದು ಬಂದಿತ್ತು. ವಿಶ್ವೇಶ್ವರಯ್ಯನವರು ದಿವಾನರಾದ ಮೇಲೆ ನವರಾತ್ರಿಯ 10 ದಿನಗಳಲ್ಲಿ ಮೈಸೂರಿನಲ್ಲಿ ವಸತಿ ಇದ್ದು ಪ್ರತಿಯೊಂದು ಕಾರ್ಯಕ್ರಮವನ್ನು ಗಮನವಿಟ್ಟು ನೋಡಿ ಎಲ್ಲೆಯೂ ರಾಜ್ಯದ ಘನತೆಗೆ ಧಕ್ಕೆ ಬರದಂತೆ ನೋಡ್ಕೊಳ್ತಾ ಇದ್ರು. ಮಹಾನವಮಿಯ ಹಿಂದಿನ ದಿನ ದರ್ಬಾರ್ ಬಕ್ಷಿಯವರು ದಿವಾನ್ ಕಡೆಗೆ ಬಂದು ವಿನಂತಿಸಿಕೊಂಡರು. ನಾಳೆ ಯುರೋಪಿಯನ್ ದರ್ಬಾರಿದೆ, ಅದಕ್ಕೆ 200 ಕುರ್ಚಿಗಳ ವ್ಯವಸ್ಥೆ ಮಾಡಬೇಕಾಗತ್ತೆ. ವಿಶ್ವೇಶ್ವರಯ್ಯನವರು ಕೇಳಿದರು, ಕಳೆದ 8 ದಿನಗಳಲ್ಲಿ ಒಮ್ಮೆಯೂ ಕುರ್ಚಿಗಳನ್ನು ಬಳಸಿಲ್ಲ. ಅಷ್ಟೊಂದು ಸುಂದರವಾದ ರತ್ನಗಂಬಳಿ ಹಾಸಿರುವಾಗ ಕುರ್ಚಿ ಯಾಕೆ? ಇದು ಹಿಂದಿನಿಂದ ನಡೆದು ಬಂದ ಸಂಪ್ರದಾಯ. ಯುರೋಪಿಯನ್ ದೊರೆಗಳು ಮಹಾರಾಜರ ಮುಂದೆ ಕೆಳಗೆ ಕುಳಿತುಕೊಳ್ಳೋದಿಲ್ಲ, ಅದು ಅವರು ನಮ್ಮ ಹಾಗೆ ಕೆಳಗೆ ಕುಳಿತುಕೊಳ್ಳಲಾರರು. ಆದ್ದರಿಂದ ಈ ವಿಶೇಷ ಆಹ್ವಾನಿತರಿಗೆ ಕುರ್ಚಿಗಳು ಬೇಕಾಗ್ತವೆ. ಮುಂದೆ ಹಾಸಿದ ರತ್ನಗಂಬಳಿಗಳನ್ನು ತೆಗೆದು ಅಲ್ಲಿ ಕುರ್ಚಿಗಳನ್ನು ಜೋಡಿಸುವ ವ್ಯವಸ್ಥೆ ಆಗಬೇಕು ಅಂದರು ಬಕ್ಷಿ. ಅವರಿಗೆ ಹೊರಡಲಿಕ್ಕೆ ತಿಳಿಸಿ ವಿಶ್ವೇಶ್ವರಯ್ಯನವರು ನೇರವಾಗಿ ಮಹಾರಾಜರ ಕಡೆಗೆ ನಡೆದರು. ಮಹಾರಾಜರೊಂದಿಗೆ ಚರ್ಚಿಸಿದಾಗ ವಿಶ್ವೇಶ್ವರಯ್ಯನವರು ತಮ್ಮ ವಾದವನ್ನು ಮಂಡಿಸಿದರು. ಯುರೋಪಿಯನ್ನರು ವಿದೇಶಿಯರೆಂಬ ಒಂದೇ ಕಾರಣಕ್ಕೆ ಅವರನ್ನು ಎತ್ತರದ ಆಸನದಲ್ಲಿ ಕೂಡಿಸೋದೆ? ನಮ್ಮ ಮುಖ್ಯ ಆಹ್ವಾನಿತರು ಕೇವಲ 25 ಜನ. ಆದರೆ ನಾಳೆ ಅವರ ಪರಿವಾರದವರು, ಅಡುಗೆಯವರು, ಪರಿಚಾರಕರು, ವಾಹನ ಚಾಲಕರು ಅವರೆಲ್ಲ ಬಂದು ಕೂಡ್ತಾರೆ. ನಮ್ಮ ನಾಡಿನ ಪ್ರಮುಖ ಸಾರ್ವಜನಿಕ ಮುಖಂಡರಿಗಿಂತ ಇವರೆಲ್ಲ ದೊಡ್ಡವರಂತ ಭಾವಿಸಬೇಕೇ? ಇವರನ್ನ ಕೆಳಗೆ ಕೂಡಿಸಿದ್ರೆ ನಮ್ಮ ಶ್ರದ್ಧಾಳುಗಳನ್ನು ಅವಮಾನಿಸಿದಂತಾಗೋದಿಲ್ವೇ? ವಾದವನ್ನು ಕೇಳಿದ ಮೇಲೆ ಮಹಾರಾಜರು, ನೀವು ಹೇಳೋದು ಸರಿ, ಆದರೆ ಇದು ಹಿಂದಿನಿಂದ ನಡೆದು ಬಂದ ಪದ್ಧತಿಯಾದ್ದರಿಂದ ಈಗ ಅದನ್ನು ಬಿಟ್ಟರೆ ವಿದೇಶಿಯರ ಅಸಮಾಧಾನಕ್ಕೆ ಕಾರಣವಾಗ್ತದೆ ಅಂದರು. ಆಯಿತು ಮಹಾಸ್ವಾಮಿ, ಅವರಿಗೆ ಆಸನಗಳ ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಎದ್ದು ವಿಶ್ವೇಶ್ವರಯ್ಯನವರು ಹೋದರು. ಭಕ್ಷಿಯವರನ್ನು ಕರೆಸಿ ರತ್ನಗಂಬಳಿಗಳನ್ನು ಹಿಂದಕ್ಕೆ ಸರಿಸದೆ ಅವುಗಳ ಮೇಲೆ 1000 ಕುರ್ಚಿಗಳನ್ನು ಹಾಕಿಸಲಿಕ್ಕೆ ಹೇಳಿದರು.
ಒಂದು ಬದಿಯಲ್ಲಿ 200 ಕುರ್ಚಿಗಳನ್ನು ವಿದೇಶಿಯರಿಗಾಗಿ ಮೀಸಲಾಗಿಡಲಿಕ್ಕೆ ತೆರಳಿಸಿದ್ರು. ಮಾರನೇ ದಿನ ಮಹಾರಾಜರು ದರ್ಬಾರಿಗೆ ಬಂದಾಗ ಸ್ವದೇಶಿ ವಿದೇಶಿ ಅನ್ನೋ ಭೇದ ಭಾವವಿಲ್ಲದೆ ಎಲ್ಲರೂ ಸಮನಾಗಿ ಕುಳಿತಿರುವುದನ್ನು ಕಂಡು ಸಂತೋಷಪಟ್ಟರು. ಕಾರ್ಯಕ್ರಮದ ಮುಗಿದ ಮೇಲೆ ಮೆಚ್ಚುಗೆಯಿಂದ ಕೈಯಲ್ಲಿದ್ದ ಪಚ್ಚೆ ಉಂಗುರವನ್ನು ವಿಶ್ವೇಶ್ವರಯ್ಯನವರಿಗೆ ನೀಡಿದರು. ನಮ್ಮವರು ಹೊರಗಿನವರಿಗಿಂತ ಯಾವುದರಲ್ಲೂ ಕಡಿಮೆ ಇಲ್ಲ ಮತ್ತು ನಮ್ಮ ಅಭಿಮಾನವನ್ನು ಎಂದಿಗೂ ಒತ್ತೆ ಇಡುವ ಅಗತ್ಯವಿಲ್ಲ ಅಂತ ತೋರಿದ ವಿಶ್ವೇಶ್ವರಯ್ಯನವರ ಮಾದರಿ ನಮ್ಮನ್ನೆಂದು ಎಚ್ಚರಿಸಬೇಕು ಅಂತ ಹೇಳಲಿಕ್ಕೆ ಈ ಸುಂದರವಾದ ಕಥೆಯನ್ನು ಹೇಳಿದೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.